ಎಲ್ಲರಿಗೂ, ನಾನು ಮಮತಾ. ಇವಾಗ ನಾನಿಲ್ಲಿ ಬಿಸಿನೀರು ಕುಡಿತಾ ಇದ್ದೀನಿ. ನನ್ನ ಬೆಳಗ್ಗಿನ ನನ್ನ ಡಯಟ್ ರುಟೀನು ಬೆಳಗ್ಗೆ ಬಿಸಿನೀರಿಂದ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರು ಕುಡಿದು ವಾಕ್ ಮಾಡಿ ಬರ್ತೀನಿ. ಒಂದು ಅರ್ಧ ಗಂಟೆ ಅಷ್ಟು ವಾಕ್ ಮಾಡಿ ಬರ್ತೀನಿ. ವಾಕ್ ಮಾಡಿ ಬಂದಾದಮೇಲೆ ನಾನಿಲ್ಲಿ ಒಣದ್ರಾಕ್ಷಿನ ರಾತ್ರಿ ನೆನೆಟ್ಟಿದ್ದು, ಇದು ಬಿಸಿಬೇಳೆ ಭಾತ್ ಮಾಡೋದಕ್ಕೆ ಬಟಾಣಿ ಕಾಳನ್ನು ರಾತ್ರಿ ನೆನೆಸಿಟ್ಟಿದ್ದೆ, ಮತ್ತು ಬಾದಾಮಿನ ನೆನೆಸಿಟ್ಟಿದ್ದೆ ರಾತ್ರಿ, ಮತ್ತು ಒಣದ್ರಾಕ್ಷಿ ಅಂದರೆ ಇದು ಬಂದು ಕಪ್ಪು ಒಣದ್ರಾಕ್ಷಿನ ರಾತ್ರಿ ನೆನೆಸಿಟ್ಟಿದ್ದೆ. ವಾಕ್ ಮಾಡಿ ಬಂದಾದಮೇಲೆ ಇದನ್ನು ನಾನು ಕುಡಿತೀನಿ. ಫಸ್ಟು ದ್ರಾಕ್ಷಿ ನೀರನ್ನು ಕುಡಿದು ಆಮೇಲೆ ನಾನು ಬಾದಾಮಿನ ತಿಂತೀನಿ. ಈಗ ನನ್ನ ಬೆಳಗ್ಗೆ ಬೆಳಗ್ಗಿನ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಟಿಫನ್ಗೆ ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನಿ. ನಾವು ಬಾದಾಮಿನ ಇಷ್ಟು ತಿಂದರೆ ಸಾಕು, ಒಂದು ನಾಲ್ಕರಿಂದ ಐದು ತಿಂದರೆ ಸಾಕು, ನಮಗೆ ಏನು ಮುಖದಲ್ಲಿ ಸ್ಕಿನ್ ಅಂದರೆ ಚೆನ್ನಾಗಿ ಗ್ಲೋ ಬರುತ್ತೆ ಫೇಸು. ನೋಡಿ, ಈ ಥರ ಸಿಪ್ಪೆನ ತೆಗೆದು ತಿಂದರೆ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂಥರ ಶೇಂಗಾ ತಿಂತೀವಿ ನೋಡಿ, ಆ ಥರ ಅನಿಸುತ್ತೆ. ಪ್ರತಿದಿನ ಕಂಟಿನ್ಯೂ ತಿಂದೇ ತಿಂತೀನಿ, ಅಂದರೆ ಯಾವತ್ತಾದರೂ ಒಂದಿನ ಸ್ಕಿಪ್ ಮಾಡ್ತೀನಿ. ಇವತ್ತು ಮಿಲೆಟ್ ಬಿಸಿಬೇಳೆ ಭಾತ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಇದು ರೆಸಿಪಿ ನಾನು ಶೇರ್ ಮಾಡಿಲ್ಲ, ಯಾಕಂದರೆ ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಯಾಕಂದರೆ ನೋಡೋಣ, ಫಸ್ಟ್ ಟೈಮ್ ಮಿಲೆಟ್ಸ್ ಹಾಕಿ ನಾನು ಬಿಸಿಬೇಳೆ ಭಾತ್ ಮಾಡಿದ್ದಲ್ಲ, ಹಾಗಾಗಿ ನಾನಿಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಟೇಸ್ಟ್ ನೋಡಿ ಆಮೇಲೆ ನಿಮಗೆ ಶೇರ್ ಮಾಡಿದ್ರೆ ಆಯ್ತಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಯಾವಾಗಲೂ ಏನೋ ಅಕ್ಕಿ ಹಾಕಿ ಇಲ್ಲ ಅಂದರೆ ಅನ್ನ ಏನಾದರೂ ಉಳಿದಿದ್ರೆ ಅದು ಹಾಕಿ ಬಿಸಿಬೇಳೆ ಭಾತ್ ಮಾಡ್ತೀವಿ ಅಲ್ವಾ. ಇದು ಬಂದು ಮಿಲೆಟ್ ಹಾಕಿ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬಿಸಿಬೇಳೆ ಭಾತು. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾಯಿದೆ ಅಂದ್ಕೊತೀನಿ. ನನಗೆ ತುಂಬ ಟೇಸ್ಟಿಯಾಗಿತ್ತು. ಯಾವಾಗ ಇನ್ನೊಂದು ಸಲ ಮಾಡಿದಾಗ ನಾನು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವೇನಿಲ್ಲ, ನಾವು ಯಾವಾಗಾದರೂ ಮಾಮೂಲಿಯಾಗಿ ನಾವು ಮಾಡ್ತೀವಲ್ವ ಬಿಸಿಬೇಳೆ ಭಾತು, ಅದೇ ಥರ. ಅಂದರೆ ಇದಕ್ಕೆ ಏನು ಅಕ್ಕಿ ಹಾಕಿಲ್ಲ ಅಷ್ಟೇ, ಮಿಲೆಟ್ಸ್ ಹಾಕಿ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟ್. ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇವಾಗ ನಾನಿಲ್ಲಿ ಪಪ್ಪಾಯ ಸ್ವಲ್ಪ ಉಳಿದಿತ್ತು. ನಿನ್ನೆ ಮೊನ್ನೆ ಎಲ್ಲ ಬರೀ ಇದನ್ನೇ ತಿಂದ್ಬಿಟ್ಟಿದ್ದೀನಿ ಪಪ್ಪಾಯನ. ಇವತ್ತು ಸ್ವಲ್ಪ ಉಳಿದಿತ್ತು, ಇವತ್ತು ಇದನ್ನು ಖಾಲಿ ಮಾಡ್ತಾಯಿದ್ದೀನಿ. ಒಂದೇ ದಿನ ತಿನ್ನೋಕ್ಕಾಗೋದಿಲ್ಲ, ಒಂದೇ ದಿನಕ್ಕೆ ಒಂದು ಹಣ್ಣು ತಿನ್ನೋಕ್ಕಾಗಲ್ಲ ಅಲ್ಲ. ಮೂರು ದಿನದಿಂದ ಒಂದು ಹಣ್ಣು ಖಾಲಿ ಮಾಡಿಬಿಟ್ಟಿದ್ದೀನಿ. ನಿನ್ನೆ ಮಧ್ಯಾಹ್ನ ಪೂರ್ತಿ ಇದೇ ಆಗಿತ್ತು. ಇವತ್ತು ಟಿಫನ್ ಆದಮೇಲೆ ಇಲ್ಲಿ ಪಪ್ಪಾಯನ ಇದು ಸ್ವಲ್ಪ ಉಳಿದಿತ್ತಲ್ವ, ಹಾಗಾಗಿ ಇದು ಕೂಡ ಇವತ್ತು ಖಾಲಿ ಮಾಡಿದೆ ಪಪ್ಪಾಯ. ನನ್ನ ಫೇವ್ರೇಟ್ ಅಂತಲೇ ಅನ್ಬೋದು ಇದು ಪಪ್ಪಾಯ. ಅದು ಒಂದು ದೊಡ್ಡ ಹಣ್ಣಿತ್ತು, ಅದು ಖಾಲಿ ಮಾಡೋಕ್ಕೆ ಮೂರು ದಿನ ಆಗಿದೆ ಪಪ್ಪಾಯ. ಇವಾಗ ಇಲ್ಲಿ ನಾನು ಪಪ್ಪಾಯ ತಿಂದಾದಮೇಲೆ ಸುಮಾರು ಒಂದು ಹನ್ನೆರಡು ಹನ್ನೆರಡುವರೆ ಸುಮಾರಿಗೆ ನಾನಿಲ್ಲಿ ಏನು ಸ್ಪಿಯರ್ಮಿಂಟ್ ಟೀನ ಕುಡಿತಾ ಇದ್ದೀನಿ. ನೀವು ಬೇಕಿದ್ರೆ ಗ್ರೀನ್ ಟೀ ಕುಡಿಬೋದು. ನನಗಿದು ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಅನಿಸುತ್ತೆ ಇದು ಪುದೀನದು.
ಈ ಸಲ ನಾ ಈ ಥರ ಒಂದು ಬಿಸಿನೀರನ್ನು ಕಾಯಿಸಿ ಹಿಂಗೆ ಲೋಟಕ್ಕೆ ಹಾಕಿ ಒಂದು ಎರಡು ಒಂದು ಮೂರು ನಿಮಿಷ ಈ ಥರ ಮುಚ್ಚಿಟ್ಬಿಟ್ಟು ಈ ಥರ ಡಿಪ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಇದು ಯಾವುದೇ ಜೇನುತುಪ್ಪ ಆಗಲಿ ನಿಂಬೆ ರಸ ಆಗಲಿ ಏನೂ ಕೂಡ ಹಾಕ್ಕೊಳ್ಳೋದಿಲ್ಲ ಇದಕ್ಕೆ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಇವಾಗ ಇಲ್ಲಿ ಮಧ್ಯಾಹ್ನಕ್ಕೆ ನಿನ್ನೆ ನಾನು ಜವಳಿಕಾಯಿ ಪಲ್ಯ ಮಾಡಿದ್ದೆ ನೋಡಿ. ಜವಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಇತ್ತು. ನಮ್ಮ ಮನೆಯಲ್ಲಿ ರೊಟ್ಟಿ ಅಂತೂ ಇದ್ದು ಬಿಟ್ಟರೆ ನಂದು ಪ್ರತಿದಿನ ಇದೇ ಇರುತ್ತೆ ರೊಟ್ಟಿ ಊಟಕ್ಕೆ. ಇವಾಗ ರೊಟ್ಟಿ ಮತ್ತು ನಿನ್ನೆ ಜವಳಿಕಾಯಿ ಪಲ್ಯ ಮತ್ತು ದಾಲ್ ಇವತ್ತು ಮಧ್ಯಾಹ್ನ ಊಟಕ್ಕೆ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಈ ಥರ ರೊಟ್ಟಿ ಮಾಡಿದ್ರೆ ನಾವು ನಾವು ವಾರ ಹದಿನೈದು ದಿವ್ಸಗಟ್ಟಲೆ ಇಟ್ಕೊಂಡು ತಿಂತೀವಿ ರೊಟ್ಟಿ, ಏನೂ ಆಗೋದಿಲ್ಲ. ಮತ್ತು ಕಡಕ್ ರೊಟ್ಟಿ ಅಂತೇಳಿ ಮಾಡ್ಕೊಂಡು ಇಟ್ಕೊತೀವಿ ನಮ್ಮ ಕಡೆ. ಡಯಟ್ ಮಾಡೋರ್ಗಂತೂ ತುಂಬ ಚೆನ್ನಾಗಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಮತ್ತು ಸಾಯಂಕಾಲಕ್ಕೆ ನಾನಿಲ್ಲಿ ಏನು ಚಕ್ಕೆದು ಟೀನ ಕುಡಿತಾ ಇದ್ದೀನಿ. ಇದು ಅಷ್ಟೇ, ಇದಕ್ಕೆ ಚಕ್ಕೆ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಚಕ್ಕೆ ಮತ್ತು ಧನಿಯಾ ಬೀಜ, ಜೀರಿಗೆ, ಅಜ್ವಾಯಿನು ಇದೆಲ್ಲ ಹಾಕಿ ಟೀನ ಮಾಡಿರುವಂಥದ್ದು. ಇವಾಗ ಇದನ್ನು ನಾನು ತೊಗೊತಾ ಇದ್ದೀನಿ. ಇವಾಗ ಇಲ್ಲಿ ನಾನು ರಾತ್ರಿ ಊಟಕ್ಕೆ ಮಿಲೆಟ್ ದೋಸೆ ಮತ್ತು ಇವತ್ತು ಶೇಂಗಾ ಚಟ್ನಿನ ಮಾಡಿದ್ದೆ. ಇದರ ಜೊತೆಗೆ ಶೇಂಗಾ ಚಟ್ನಿ ದೋಸೆ. ಇವತ್ತಿನ ನನ್ನ vlog ಮುಗೀತು. ಇನ್ನೊಂದು vlog ಜೊತೆ ಬರ್ತೀನಿ. Bye friends, thank you for watching. ನಮಸ್ಕಾರ.